ಕಳೆದ ಒಂದು ತಿಂಗಳಿನಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಹಸುಗಳಿಗೆ ಮಲೇರಿಯಾ ಅಂತಹ ಕಾಯಿಲೆ ಬರ್ತಿದ್ದು ಸುಮಾರು 30ಕ್ಕೂ ಹೆಚ್ಚು ಹಸುಗಳು ಸಾವನ್ನಪ್ಪಿದ್ದಾವೆ. ಪುಲಗೂರಕೋಟೆ ಗ್ರಾಮದಲ್ಲಿ ಪಶು ಚಿಕಿತ್ಸಾಲಯವಿದ್ದು ವೈದ್ಯರಿಲ್ಲದ ಕಾರಣ ನಿಗದಿತ ಸಮಯಕ್ಕೆ ಚಿಕಿತ್ಸೆ ಸಿಗದೆ ಹಸುಗಳು ಸಾವನ್ನಪ್ಪುತ್ತಿವೆ ಅಂತ ರೈತರು ಆರೋಪಿಸುತ್ತಿದ್ದಾರೆ. ಈ ಘಟನೆ ಕುರಿತು ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಿದ್ದಂತೆ ಆಮ್ ಆದ್ಮಿ ಪಕ್ಷದ ರಾಜ್ಯ ಮುಖಂಡರಾದ ವೆಂಕಟಾಚಲ ಅವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲಾ ಕಮಿಟಿ ಗ್ರಾಮಗಳಿಗೆ ಭೇಟಿ ನೀಡಿ ರೈತರ ಜೊತೆ ಚರ್ಚೆ ನಡೆಸಿ ವಾಸ್ತವ ಸ್ಥಿತಿಯನ್ನು ತಿಳಿದುಕೊಂಡು ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ವೆಂಕಟಾಚಲ, ಸುದ್ದಿ ಮಾಧ್ಯಮಗಳಲ್ಲಿ ತೋರಿಸಿರುವ ಅಂಕಿ ಅಂಶಗಳಿಗಿಂತ ಹೆಚ್ಚು ಹಸುಗಳು ಸಾವನ್ನಪ್ಪಿವೆ. ಈ ಬರಗಾಲದ ಪರಿಸ್ಥಿತಿಯಲ್ಲಿ ಹಸುಗಳನ್ನೇ ನಂಬಿ ಬಹಳಷ್ಟು ಕುಟುಂಬಗಳು ಜೀವನ ಸಾಗಿಸುತ್ತಿದ್ದಾರೆ. ಒಂದು ಹಸು ಸುಮಾರು 80ರಿಂದ 1 ಲಕ್ಷ ರೂಪಾಯಿ ಬೆಲೆ ಬಾಳುವ ಹಸುಗಳಾಗಿದ್ದು, ಇಲ್ಲಿನ ರೈತರಿಗೆ ಇನ್ಶೂರೆನ್ಸ್ ಬಗ್ಗೆ ಹಾಗೂ ಕಾಯಿಲೆಗಳು ಬರದಂತೆ ಯಾವ ರೀತಿ ತಡೆಗಟ್ಟಬೇಕು ಅನ್ನೋದರ ಬಗ್ಗೆ ಕನಿಷ್ಠ ಅರಿವು ಮೂಡಿಸುವಂತಹ ಕೆಲಸವನ್ನು ಸಹ ಯಾರೂ ಮಾಡಿಲ್ಲ. ಆಂಧ್ರಪ್ರದೇಶ ಗಡಿ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿರುವಂತಹ ಗ್ರಾಮಗಳಾಗಿದ್ದು, ಕೂಡಲೇ ರಾಜ್ಯ ಸರ್ಕಾರ ಹಾಗೂ ಸಚಿವರು, ತಾಲೂಕಿನ ಶಾಸಕರು ಗ್ರಾಮಗಳಿಗೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ರೈತರಿಗೆ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ರು.
ನಾನು ಡಾಕ್ಟರ್ ವೆಂಕಟಾಚಲ, ಆಮ್ ಆದ್ಮಿ ಪಕ್ಷದ ಈ ಶ್ರೀನಿವಾಸಪುರ ತಾಲೂಕಿನ ಹಿರಿಯ ಮುಖಂಡರು. ಮಾಧ್ಯಮದಲ್ಲಿ ತಿಳಿದ ಪ್ರಕಾರ ನಮಗೆ ಸುಮಾರು 20-30 ಹಸು ಇಲ್ಲಿ ಸತ್ತಿದೆ ಅಂದರೆ, ಇಲ್ಲಿ ಪ್ರತ್ಯಕ್ಷವಾಗಿ ನಾವು ನೋಡಿದ್ರೆ ಎಲ್ಲ ಹಳ್ಳಿಗಳಲ್ಲೂ ಅದೊಂದು ಅನ್ನೋದು ಹಳ್ಳಿ 10ರಿಂದ 15, 20 ಆ ಥರ ಹೇಳ್ತಾ ಇದ್ದಾರೆ. ಈ ಪುಲೂರುಕೋಟೆ ಪಂಚಾಯತಿಗೆ 21 ಹಳ್ಳಿ ಬರ್ತಾ ಇದೆ. ಸುಮಾರು 2000ದಿಂದ 3000 ಹಸು ಇದೆ. ಇಲ್ಲಿನ ರೈತಾಪಿ ಜನರು ಅದರ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾವು ಬದುಕೋದು ಯಾವ ರೀತಿ ಅಂತ. ಈ ಹಸು ಎಲ್ಲ ಸತ್ತ ಮೇಲೆ ರೈತರು ಕೇಳಿದ್ರೆ ಒಂದು ಹಸು 50,000ದಿಂದ 1 ಲಕ್ಷ ಹೇಳ್ತಾ ಇದ್ದಾರೆ. ಆ ಹಸು ಸಾಯ್ತಲ್ಲ, ಯಾವ ಥರ ಸಾಯ್ತು ಅಂದರೆ ಅವ್ರಿಗೆ ಗೊತ್ತಿಲ್ಲ, ಯಾವ ಕಾಯಿಲೆ ಬಂದು ಅಂತ ಗೊತ್ತಿಲ್ಲ. ಹಸು ಸತ್ತರೆ, ಹಸುಗೆ ಜ್ವರ ಬಂದರೆ ಯಾರ ಹತ್ರ ಹೋಗಬೇಕು ಅನ್ನೋದು, ಯಾಕೆ ಯಾರ ಹತ್ರ ಹೋಗೋದು ಸಮಯ ಡಾಕ್ಟ್ರೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಆಮೇಲೆ ಹಸು ಸತ್ತ ಮೇಲೆ ಇನ್ಶೂರೆನ್ಸ್ ಏನಾದರೂ ಗೊತ್ತಿದೆ, ಅದ್ರ ಬಗ್ಗೆನೂ ಮಾಹಿತಿ ಗೊತ್ತಿಲ್ಲ. ಯಾಕೆ ಹಸುಗೆ ಕಾಯಿಲೆ ಬಂದೋದು ಗೊತ್ತಿಲ್ಲ. ಈ ಥರ ಆ ಜನಕ್ಕೆ ಮಾಹಿತಿ ಇಲ್ಲದೆ ಕೊರತೆಯಿಂದ ಬಹಳ ಅನ್ಯಾಯ ಆಗ್ತಾಯಿದೆ. ಅವ್ರಿಗೆಲ್ಲ ಆ ಮಾಹಿತಿನೂ ಬೇಕು. ಮತ್ತು ಡಾಕ್ಟ್ರು 2 ವರ್ಷದಿಂದ ಇಲ್ಲ, 1.5 ವರ್ಷದಿಂದ ಅಂತ ಸುಮಾರು ಜನ ರೈತಾಪಿ ಜನ ಹೇಳ್ತಾ ಇದ್ದಾರೆ. ನಾವು ಯಾರಿಗೆ ಹೇಳ್ಬೇಕು ಅಂತ ಯಾರೂ ಬಂದು ಕೇಳ್ತಾ ಇಲ್ಲ. ಅದಕ್ಕೆ ರೈತಾಪಿ ಜನಕ್ಕೆ ಎಷ್ಟು ಜನಕ್ಕೆ ಹಸು ಸತ್ತಿದೆ, ಅದಕ್ಕೆ ಅವ್ರಿಗೆ ಪರಿಹಾರ ನಿಧಿ ಆದರೂ ಘೋಷಿಸಬೇಕು ಸರ್ಕಾರದಿಂದ. ಇಲ್ಲಿನ ಸುತ್ತಮುತ್ತಲಿನ ಗ್ರಾಮಸ್ಥರ ಮುಖಂಡರುಗಳೆಲ್ಲ ಸೇರಿಕೊಂಡು ಪರಿಹಾರಕ್ಕೆ ನಾವು ಫೋರ್ಸ್ ಮಾಡಬೇಕು ಸರ್ಕಾರಕ್ಕೆ. ಸರ್ಕಾರ ನಮ್ಮ ರೈತರಿಗೆ ಸರ್ಕಾರ ಏನು ಮಾಡ್ತಾ ಇದೆ ಏನು ಅಂತ ವಿಷಯ ಏನು ಅವ್ರಿಗೆಲ್ಲ ಜ್ಞಾನ ಎಲ್ಲಿ, ಪಾಪ ಅವ್ರಿಗೇನು ಗೊತ್ತಿರುತ್ತೆ. ಆ ಬಡ ಕುಟುಂಬಕ್ಕೆ ಏನಾದರೂ ಸಹಾಯ ಆಗಬೇಕು ಅಂತ ನಾವು ಕೋರ್ತಾ ಇದ್ದೀರಿ. ಮತ್ತು ಡಾಕ್ಟ್ರು ಅತಿ ಬೇಗ ಡಾಕ್ಟ್ರನ್ನ ಇಲ್ಲಿ ವರ್ಗಾವಣೆ ಮಾಡಬೇಕು, ಡಾಕ್ಟರ್ ಯಾರಾದರೂ ಕಳಿಸ್ಬೇಕು ಅಂತ ನಾವು ವೆಟರ್ನರಿ ಹಾಸ್ಪಿಟ್ಲ್ಗೆ, ವೆಟರ್ನರಿ ಡಿಪಾರ್ಟ್ಮೆಂಟ್ಗೆ ನಾವು ಇಲ್ಲಿ ಕೇಳ್ಕೊತಾ ಇದ್ದೀವಿ. ಇಷ್ಟು ಹೇಳ್ತಾ ಈ ದಿನ
ರವಿಶಂಕರ್, ಆಮ್ ಆದ್ಮಿ ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷ ಮಾತನಾಡ್ತಾ ಇದ್ದೇನೆ. ನಮಗೆ ಮಾಧ್ಯಮಗಳ ಮುಖಾಂತರ ತಿಳಿದು ಬಂತು, ಏನು ಶ್ರೀನಿವಾಸಪುರದ ಪುಲಗೂರು ಕೋಟೆ ಮತ್ತು ಪಂದಿವಾರಪಲ್ಲಿ ಗ್ರಾಮಗಳಲ್ಲಿ ಅನೇಕ ದನಕರುಗಳು ಹಸುನೀಗಿದ್ದಾವೆ. ಅವುಗಳು ರೈತರಿಗೆ ಸಂಕಷ್ಟದಲ್ಲಿದ್ದಾರೆ. ಅನೇಕ ರೈತರುಗಳ ಹಾಲು ಕರೀತಾ ಇದ್ದಂಥ ಹಸುಗಳು ಸತ್ತಿದೆ ಅಂತ ಹೇಳಿದ್ದೇನೆ. ಅದನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ದಿನ ನಾವು ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ಸುರೇಶ್ ಅವರು, ಶ್ರೀನಿವಾಸಪುರ ತಾಲೂಕು ಹಿರಿಯ ನಾಯಕರಾದಂಥ ಡಾಕ್ಟರ್ ವೆಂಕಟಾಚಲರವರು, ನಮ್ಮ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಿಜಯಕುಮಾರ್ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮೇಶ್ ಅವರು, ನಾವು ಇವತ್ತಿನ ದಿನ ಇಲ್ಲಿಗೆ ಬಂದಿದ್ದೇವೆ. ಇದು ವಿಷಯ ಖಾತ್ರಿಯಾಗಿದೆ. ಖಾತ್ರಿ ಎಲ್ಲಿ ಎಷ್ಟು ಮಟ್ಟಕ್ಕಾಗಿದೆ ಅಂತ ಹೇಳಿದ್ರೆ, ನಮ್ಗೆ ಮಾಧ್ಯಮಗಳಲ್ಲಿ ಏನು ತಿಳಿದು ಬಂದಿದೆ ಅದಕ್ಕಿಂತಲೂ ಘೋರವಾದಂಥ ಪರಿಸ್ಥಿತಿ ಇಲ್ಲಿದೆ. ಅನೇಕ ಹೆಣ್ಣು ಮಕ್ಕಳು ಹೇಳಿದ್ರು, ಅವ್ರಿಗೆ ಒಂದೇ ಒಂದು ಹಸು ಹಾಲು ಕರೀತಾ ಇತ್ತು, ಅದರಿಂದ ಜೀವನ ಮಾಡ್ತಾ ಇದ್ವಿ. ಇವತ್ತಿನ ದಿನ ಹಸು ಇಲ್ಲದೆ ನನಗೆ ಜೀವನಕ್ಕೆ ತೊಂದರೆ ಆಗಿದೆ ಅಂತ ಹೇಳಿದ್ದೇನೆ. ಆದರೆ ಯಾವುದೇ ಶಾಸಕರಾಗಲಿ, ಯಾವುದೇ ಕಾರ್ಯಕರ್ತರಾಗಲಿ ಈ ಯಾವುದೇ ಹಳ್ಳಿಗಳಿಗೆ ಭೇಟಿ ನೀಡಿಲ್ಲ. ಅಧಿಕಾರಿಗಳಂತೂ ಬಂದೇ ಇಲ್ಲ. ಈ ಪುಲಗೂರುಕೋಟೆ ಆಸ್ಪತ್ರೆ ಏನಿದೆ, ಪಶುವೈದ್ಯಕೀಯ ಆಸ್ಪತ್ರೆ, ಇದಕ್ಕೆ 1.5 ವರ್ಷದಿಂದ ವೈದ್ಯರಿಲ್ಲ ಅಂತಕ್ಕಂಥದ್ದು ತಿಳಿದು ಬಂದಿದೆ. ಇದು ನಿಜವಾಗ್ಲೂ ಸಹ ತೀವ್ರವಾದಂಥ ವಿಷಯ. ಇದನ್ನು ಮಾನ್ಯ ಶಾಸಕರು ಕೂಡಲೇ ಗಮನಕ್ಕೆ ತೆಗೆದುಕೊಳ್ಬೇಕು. ಈ ರೈತರುಗಳಿಗೆ ಪಶು ಪಕ್ಷಿಗಳನ್ನು, ದನ ಕರುಗಳನ್ನು ಯಾವ ರೀತಿ ಕ್ಷೇಮವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಸರ್ಕಾರದವರು ತಿಳುವಳಿಕೆ ಮೂಡಿಸಬೇಕು. ಅದಕ್ಕೋಸ್ಕರ ಕಾರ್ಯಾಗಾರಗಳನ್ನು ಮಾಡಬೇಕು. ಈ ರೀತಿ ಅನೇಕ ಗ್ರಾಮಗಳಲ್ಲಿ ಅನೇಕ ರೀತಿಯ ಸಂಕಷ್ಟಗಳಲ್ಲಿ ರೈತರು ಬಳಲ್ತಾ ಇದ್ದಾರೆ. ಬರಗಾಲ ಬೇರೆ ಇನ್ನೊಂದು ಕಡೆಗಿದೆ, ಸರಿಯಾದ ಸಮಯಕ್ಕೆ ಮಳೆಗಳು ಬಿದ್ದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಶಾಸಕರು, ಮಂತ್ರಿಗಳು ಎಲ್ಲ ಸೇರಿದ ಬೆಳಗಾಮಲ್ಲಿ ಏನು ಅಧಿವೇಶನ ನಡೆಸ್ತಾ ಇದ್ದಾರೆ, ಇದು ನಿಜವಾಗ್ಲೂ ಬೇಕಾಗಿತ್ತಾ? ಇದು ಕೋಟ್ಯಾಂತರ ರೂಪಾಯಿ ಈ ಅಧಿವೇಶನಕ್ಕೆ ವೆಚ್ಚ ಮಾಡ್ತಾರೆ. 5 ಸ್ಟಾರ್ ಹೋಟೆಲ್ಸಲ್ಲಿ, ಪಂಚತಾರ ಹೋಟ್ಲುಗಳಲ್ಲಿ ಇವ್ರಿಗೆ ಫೆಸಿಲಿಟೀಸು, ಊಟ ತಿಂಡಿ, ಅಲ್ಲಿ ಹೋಗಿ ಬರೋರು ಎಲ್ಲರಿಗೂ ಊಟ ತಿಂಡಿ, ಆ ಕಟ್ಟಡ ನಿರ್ವಹಣೆಗೆ ಎಷ್ಟೋ ಕೋಟಿಗಳು, ಇದೆಲ್ಲ ನಿಜವಾಗ್ಲೂ ಬೇಕಾಗಿದೆ. ಸರ್ಕಾರ ಒಂದು ವಿವೇಚನೆಯಿಂದ ಯೋಚನೆ ಮಾಡಿ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ವೆಚ್ಚ ಮಾಡೋದ್ರ ಬಗ್ಗೆ ಗಮನ ನೀಡಬೇಕು. ಈ ಕಟ್ಟಡಗಳನ್ನು ಕಟ್ತಾರೆ, ಯಾಕೆಂತ ಹೇಳಿದ್ರೆ ಕಮಿಷನ್ ಬರುತ್ತೆ ಅಂತ ಹೇಳಿದ್ರೆ, ಆ ನಂತರ ನಿರ್ವಹಣೆ ಮಾಡೋದಿಲ್ಲ, ಅದಕ್ಕೆ ಬೇಕಾದಂಥ ಸಿಬ್ಬಂದಿ ಕೊಡೋದಿಲ್ಲ. ಈ ಇಡೀ ಆಸ್ಪತ್ರೆನ ಒಬ್ಬ ಗುತ್ತಿಗೆ ಕಾರ್ಮಿಕರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ಸರಿ ಇದೆಯೇ? ಆಡಳಿತಾತ್ಮಕವಾಗಿ ಇದನ್ನು ಯಾರು ಪ್ರಶ್ನೆ ಮಾಡ್ತಾ ಇಲ್ವೇ ಅನ್ನೋದನ್ನೆಲ್ಲರೂ ಯೋಚಿಸಬೇಕಾದಂಥ ವಿಷಯ. ಇದನ್ನು ಕೂಡಲೇ ಸರಿಪಡಿಸಬೇಕು ಅಂತ ಹೇಳಿದ್ರೆ ನಾವು ಸರ್ಕಾರಕ್ಕೆ ಹಾಗೂ ಮಾನ್ಯ ಶಾಸಕರಾದ ಶ್ರೀನಿವಾಸಪುರದ ಶಾಸಕರಾದಂಥ ಶಾಸಕರಿಗೆ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಧನ್ಯವಾದ.